20 ಜನ ಒಬ್ಬೊಬ್ರು ಒಬ್ಬೊಬ್ರು ಒಂಥರ ಈ ಕಷ್ಟ ಸುಖ ಮಾತಾಡ್ತಾರಲ್ಲ, ಹಂಗೆ ಕುತ್ಕೊಂಡ್ ಮಾತಾಡ್ಬೇಕು. ಏನು ನಿನ್ ಕೇಸು, ಏನು ನಿನ್ ಕೇಸು ಅನ್ನೋರು. ಏನಿಲ್ಲ ಸರ್, ಏನೋ ಒಂದು ಕಾಂಟ್ರವರ್ಸಿ ಆಯಿತು ಅಂತ. ನಾನು ಬಾಯಿ ನಿಲ್ಲಲ್ವಲ್ಲ, ನಿಮ್ದೇನು ಕೇಸು ಅಂತ. ನಾನು ಇಬ್ಬರನ್ನ ಚುಚ್ಚಿಬಿಟ್ಟೆ ಸರ್ ಅನ್ನೋರು. ಅಯ್ಯೋ ನಿಮ್ಮ ಬಾಯಿ, ಅಯ್ಯಯ್ಯೋ ಅಣ್ಣ ನಿಮ್ಗೆ. ಆಮೇಲೆ ಅಲ್ಲೊಬ್ಬ ಯಾರೋ ಒಂದು 4 ಜನ 2 ವರ್ಷ 3 ವರ್ಷ ಇರ್ತಾನಲ್ಲ ಅಳಬ, ಅವನು ಕಸ ಗುಡ್ಸಿಸೋದು, ಬಾತ್ರೂಮ್ ತೊಳ್ಸಿಸೋದು ಅವನು.
ಹಾಂ ಹಾಂ ಓ
ಬಟ್ ನನ್ನ ಕೈಲಿ ಏನೂ ಮಾಡಿಸಿಲ್ಲ. ನನ್ನ ಸ್ವಲ್ಪ ಪೇಪರಲ್ಲೆಲ್ಲ ನೋಡಿದ್ರಂತೆ, ಈ ಸಿನಿಮಾ ಮಾಡ್ಯವನೇ ಹೀರೋ ಅಂತೆಲ್ಲ ನೋಡಿದ್ರು.
ಓಕೆ ಓಕೆ.
ಹಂಗಾಗಿ ಸರ್ ನೀವು ಕುತ್ಕೊಳ್ಳಿ ಬಾಸ್, ನೀವು ಕುತ್ಕೊಳ್ಳಿ ಅನ್ನೋರು ನನ್ನ. ಆಯ್ತು ಬಿಡಪ್ಪ ಏನೋ ಅಂತ ಕುತ್ಕೋತೀನಿ ಅಂದ್ರೆ. ಭಯಂಕರ ಭಯ ಸರ್, ಭಯ.
ಭಯ
ಒಬ್ಬೊಬ್ರು ಬರ್ತಾರೆ, ಏನು ಮಾಡಿದೆ ಅಂತಾರೆ, ಟೂಲ್ಸಲ್ಲಿ ಹೊಡೆದೆ ಅಂತವೆ, ಏನು ಒಂಥರ ಈ ಚಿಕನ್ ಅಂಗಡಿಲಿ ಕೋಳಿ ಕಟ್ ಮಾಡ್ದಂಗೆ ಹೇಳ್ತಾ ಇರ್ತಾರೆ. ನಮಗೆ ಅವೆಲ್ಲ ನಾವು ನೋಡಿಲ್ಲ, ಭಯ ಆಗೋದು ನನ್ನ ಕಡೆ, ಏನಪ್ಪ ಇದು ಹಿಂಗೆ ಹಿಂಗೆ ಅಂತ. ಇನ್ನೊಬ್ಬ ಬಂದಿದ್ದ, ಯಾರೋ ಒಂಥರ ಕಾಮಿಡಿ ಮಾಡ್ಕೊಂಡಿರೋನು, ಯಾರೋ ಚಂದ್ರಪಟ್ಟಣದವನು, ಯಾರೋ ಚೇತು ಅನ್ನೋನು ಒಬ್ಬ ಹುಡುಗ ಪರಿಚಯ ಆಗ್ಬಿಟ್ಟ. ಹೆವಿ ಕಾಮಿಡಿ ಮಾಡೋದು. ಬಾಸ್ ಎದುರುಬಡಿ, ನಾನು ಇನ್ನೊಂದು 15 ಸಲ ನಿಮ್ಮನ್ನ ಆಚೆ ಕರ್ಕೊಂಡು ಹೋಗ್ತೀನಿ. ನಾನು ನೀನು ಬಂದು ಎಷ್ಟು ವರ್ಷ ಆಯ್ತು ಅಂದೆ. ನಾನು ಬಂದಲ್ಲೇ 1-1.5 ವರ್ಷ ಆಯ್ತು. ಫಸ್ಟ್ ನೀನು ಆಚೆಗೆ ಹೋಗೋದು ಕಲ್ತ್ಕೊಳ್ಳಲ್ಲ, ನಾನು ಕಳಿಸಿವಂತ ಆಚೆಗೆ ಅಂತ ಈ ಥರದ್ದೆಲ್ಲ ಕಾಮಿಡಿ ಮಾಡ್ಕೊಂಡು ಒಳಗಡೆ.
ಓ, ಜೈಲ್ ಸ್ಟೋರಿನೇ ಹಂಗಿದೆ ಹಂಗಾರೆ.
ಜೈಲ್ ಸ್ಟೋರಿನೇ ಸರ್. ನೀವು ಹೆಂಗ್ ಗೊತ್ತಾ, ಒಂಥರ ಅಫಿಷಿಯಲ್ ಆಗಿರ್ತಾರೆ ಒಳಗಡೆ, ಸಿಂಪಲ್ ಆಗಿ.
ಹಾಂ
ನಾನು ಪಕ್ಕ ಮಲಗಿದ್ರೆ ತಲದಸಿ ಹತ್ರ ಹಣ್ಣು ಇಟ್ಕೊಂಡು ಮಲಗಿರ್ತೀನಿ ನಾನು.
ಹ್ಮ್
ಹಣ್ಣೆಲ್ಲ ತಂದಿರ್ತಾರಲ್ಲ, ಕದಿಬಿಡ್ತಾರೆ, ಕದ್ಬಿಡ್ತಾರೆ ಹಣ್ಣು ಕದೀತಾರೆ.
ಹಾಂ ಹಾಂ
ಕೊನೆ ಪಕ್ಷ ನೀವೇನಾರು 500 ರೂಪಾಯಿ ದುಡ್ಡಿತ್ತು ಅಂದ್ರೆ ನೀವೆಲ್ಲರೂ ಎಲ್ಲೂ ಇಟ್ಕೊಳ್ಳಂಗಿಲ್ಲ.
ಹಾಂ ಹಾಂ
ಈ ಲಾಡಿಗೆ ಟ್ರ್ಯಾಕ್ ಪ್ಯಾಂಟಿಗೆ ಒಂದು ದಾರ ಬರುತ್ತೆ ಗೊತ್ತಾ, ದಾರ ಕಿತ್ತಿರ್ತಾರೆ ಇವರು, ದಾರ ಬಿಡಲ್ಲ.
ಹೌದು, ಓಕೆ.
ಆ ದಾರ ತೂತೊಳಗೆಲ್ಲ ಇಟ್ಕೊಬರ್ಬೇಕು ನಾವು.